ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಿ.
ಸರ್, ಇದು ಪಿಕಪ್ ಯಾವ್ದು ಗಾಡಿ ಕಳಿಸ್ಕೊಟ್ಟಿರೋದು?
Sir, Mahindra pickup one point seven.
ಅದು one point one point
One point seven.
One point ಸೆವೆನಾ?
ಹ್ಞೂ.
ಮಾಡಲ್ ಎಷ್ಟು ಸರ್ ಗಾಡಿದು?
ಇವಾಗ sir, two thousand twenty four, ಒಂದು ತಿಂಗಳಾಯ್ತು ಅಷ್ಟೆ.
ಒಂದು ತಿಂಗಳ ಅಷ್ಟೇನಾ?
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಲೋನ್ ಎಷ್ಟು ಎಷ್ಟೈತೆ ಸರ್ ಗಾಡಿ ಮೇಲೆ?
ಸರ್, ಲೋನು ಒಂಬತ್ತು ಲಕ್ಷದ ಎಪ್ಪತ್ತೆರಡು ಸಾವಿರ ಇದೆ.
ಒಂಬತ್ತು ಲಕ್ಷ?
ಎಪ್ಪತ್ತೆರಡು ಸಾವಿರ ಇದೆ.
ಡೌನ್ ಪೇಮೆಂಟ್ ಎಷ್ಟು ಮಾಡಿದ್ದೀರಾ?
ಒಂದು ಲಕ್ಷ ಮಾಡಿದ್ದೀವಿ ಸರ್. ಬಾಡಿ ಒಂದು ಎಪ್ಪತ್ತು ಸಾವಿರ ಕಟ್ಸಿದ್ದೀವಿ.
ಹಾಂ.
ಒಂದು ಕಂತು ಕಟ್ಟಿದ್ದೀವಿ.
ಒಂದು ಕಂತು ಕಟ್ಟಿದ್ದೀರಾ?
ಹ್ಞೂ.
ಇ ಎಮ್ I ಎಷ್ಟು ಬರ್ತದೆ ತಿಂಗಳಿಗೆ ಇದು?
ಸರ್, ಇಪ್ಪತ್ತೊಂದು ಸಾವಿರದ ಎಂಟುನೂರ ಎಂಬತ್ತು.
ಇಪ್ಪತ್ತೊಂದು ಸಾವಿರದ
ಇಪ್ಪತ್ತೊಂದು ಸಾವಿರದ ಎಂಟುನೂರ ಎಂಬತ್ತು.
ಎಂಟುನೂರ ಎಂಬತ್ತು ಬರ್ತದೆ.
ಹ್ಞೂ.
ವುಡ್ಡೆಲ್ಲ ಕಟ್ಸಿದ್ರಾ? ಎಕ್ಸ್ಟ್ರಾ ಫಿಟ್ಟಿಂಗ್, ಮ್ಯೂಸಿಕ್ ಪ್ಲೇಯರ್ ಅದನ್ನ ಹಾಕ್ಸಿದ್ರಾ?
ಸರ್, ಏನೂ ಹಾಕ್ಸಿಲ್ಲ.
ಹತ್ರ ಏನು ಹಾಕ್ಸಿಲ್ಲ?
ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ ಇದೆ, ಅದಕ್ಕೆ ಕೊಡ್ತಿರೋದಷ್ಟೇ.
ಹೌದಾ?
ಹ್ಞೂ.
ಈಗ ಲೋನ್ ಕಡೆನೇ ಕೊಡ್ಬೇಕು ಗಾಡಿ ಇದು?
ಹ್ಞೂ ಸರ್, ಕ್ಯಾಶ್ ಕೊಟ್ಟರೆ ಕ್ಯಾಶೇ ಲೋನ್ ಕ್ಲಿಯರ್ ಮಾಡ್ಕೊಂಡು ತೊಗೊಂಡ್ರೆ ತೊಗೊಂಡ್ಲಿ.
ಇಲ್ಲಾಂದ್ರೆ ಲೋನ್ ಟೇಕ್ ಓವರ್ ಕೊಡ್ತೀರಾ?
ಹಾಂ, ಇಲ್ಲ, ಲೋನ್ ಟೇಕರ್ ಕೊಡ್ತೀವಿ.
ಓಕೆ, ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಸರ್, ಇದು ಶಿವಮೊಗ್ಗ.
ಶಿವಮೊಗ್ಗ.
ಭದ್ರ ಶಿವಮೊಗ್ಗ, ಭದ್ರಾವತಿ ತಾಲೂಕು.
ಭದ್ರಾವತಿ.
ಹ್ಞೂ.
ಈಗ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಇವಾಗ ಸರ್, ಡೌನ್ ಪೇಮೆಂಟ್ ಮತ್ತು ಬಾಡಿ ಕಟ್ಸಿರೋದು ಒಂದು ಒಂದು ಎಪ್ಪತ್ತು ಕೊಡಲಿ ಸರ್, ಬಿಟ್ಟು ಕೊಡ್ತೀವಿ.
ಹಾಂ. ಒಂದು ಎಪ್ಪತ್ತು ಕೊಟ್ಟರೆ ಗಾಡಿ ಕೊಡ್ತೀರಾ?
ಹ್ಞೂ.
ಡೌನ್ ಪೇಮೆಂಟ್ ಎಷ್ಟು ಮಾಡಿದ್ದೀರಾ?
ಸರ್, ಒಂದು ಲಕ್ಷ ಮಾಡಿದ್ದೀವಿ ಡೌನ್ ಪೇಮೆಂಟು.
ಎಪ್ಪತ್ತು ಸಾವಿರ ಪಡಿ ಕಟ್ಸಿದ್ದೀರಾ?
ಹಾಂ, ಎಪ್ಪತ್ತು ಸಾವಿರ ಬಾಡಿ ಕಟ್ಸಿದ್ದೀವಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ರನ್ನಿಂಗ್ ಒಂದು ಆರು ಸಾವಿರ ಓಡಿದೆ ಅಷ್ಟೇ ಸರ್.
ಆರು ಸಾವಿರ ಓಡಿದೆ.
ಹ್ಞೂ.
ಅಲ್ಲಿ ಒಂದು ಇದು ಬಿಡ್ತೀರಾ ಅಷ್ಟೇ ಅಲ್ಲ, ಒಂದು ಕಂತು ಕಟ್ಟಿರೋದು?
ಹಾಂ, ಒಂದು ಕಂತು ಕಟ್ಟಿರೋದು ಬಿಡ್ತೀವಿ ಸರ್.
ಒಂದು ಕಂತು ಕಟ್ಟಿರೋದು ಬಿಡ್ತೀರಾ?
ಹ್ಞೂ ಸರ್, ಸರ್ವೀಸು ಆಗಿಲ್ಲ ಸರ್ ಒಂದು.
ಒಂದು ಎಪ್ಪತ್ತು ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಾ ಇದು?
ಸರ್, ಅಷ್ಟೇ ಸರ್, ಅದಕ್ಕೆ ಹೆಚ್ಚು ಕಡಿಮೆ ಮಾಡೋಕ್ಕಾಗಲ್ಲ ಸರ್.
ಹ್ಞೂ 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 ಓಕೆ ಓಕೆ, ಕಳ್ಸ್ಕೊಡ್ತೀರಾ ನಮ್ಮ ಕಡೆಯಿಂದ?
ಹಾಂ.
ನಮ್ಮ ಕಡೆಯಿಂದ ಬಂದರೆ ಲೋನ್ ಟೇಕ್ ಓವರ್ ಅಗ್ರಿಮೆಂಟ್ ಮಾಡ್ಕೊಂಡು ಗಾಡಿ ಕೊಡಿ.
ಅಲ್ಲ, ಸರ್ವಿಸ್ ಒಂದು ಸರ್ವೀಸು ಆಗಿಲ್ಲ.
ಹಾಂ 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 okay okay loan take over ಮಾಡಿ ಅಗ್ರಿಮೆಂಟ್ ಮಾಡ್ಕೊಳ್ಳಿ.
ಹೊಸ. ಹಾಂ, ಸರಿ ಸರ್.
ಅಗ್ರಿಮೆಂಟ್ ಮಾಡ್ಕೊಂಡು ಗಾಡಿ ಕೊಡಿ.
ಹಾಂ, ಸರಿ ಸರ್.
Thank you.